ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ಅದ್ಭುತವಾದ ಮೂರು ಭಯಂಕರವಾಗಿರುವಂತಹ ಶಕ್ತಿಶಾಲಿ ಪವಾಡಗಳು ಇವರ ಜೀವನದಲ್ಲಿ ನಡೆಯಲು ಸಜ್ಜಾಗಿದೆ. ಈ ಸಮಯ ಇವರಿಗೆ ಇವರು ನಂಬುವಂತಹ ದೇವರು ಇವರ ಪಾಲಿಗೆ ಕೇವಲ ಒಂದು ವರ್ಷವಲ್ಲದೆ ಹಲವಾರು ರೀತಿಯ ಒಂದು ಸಾಮಾನ್ಯವಾದ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಈ ರಾಶಿಯವರಿಗೆ ಕೊಡ್ತಾ ಇದ್ದಾನೆ. ಅದು ಕೂಡ ಎರಡು ಸಾವಿರದ ಇಪ್ಪತ್ತಾರು ಈ ರಾಶಿಯವರಿಗೆ ಕೇವಲ ಒಂದು ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಹಣಕಾಸಿನ ಹಣೆ ಬರಹವನ್ನೇ ಬದಲಾಯಿಸುವ ಒಂದು ಅದ್ಭುತವಾದ ಕ್ರಾಂತಿ. ಕಾಡಿನ ರಾಜ ಸಿಂಹಕ್ಕೆ ಬೇಟೆ ಆಡುವುದು ಅಂದರೆ ಗೊತ್ತು, ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬೇಟೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹೌದು, ಬ್ರಹ್ಮಾಂಡದ ದೈತ್ಯ ಗ್ರಹಗಳಾದ ಗುರು ಮತ್ತು ಶನಿದೇವನು ಸಿಂಹರಾಶಿಯವರ ಆರ್ಥಿಕ ಸಾಮ್ರಾಜ್ಯದಲ್ಲಿ ಅಂತಹದ್ದೊಂದು ನಿಗೂಢವಾದ ಬದಲಾವಣೆಯನ್ನು ತರುತ್ತಿದ್ದಾರೆ. ಇದುವರೆಗೂ ನಿಮ್ಮನ್ನು ಕಡೆಗಾಣಿಸಿದವರು ನಿಮ್ಮ ಏಳಿಗೆಯನ್ನು ಕಂಡು ಬೆಚ್ಚು ಬೀಳುವಂತಹ ಸಮಯವಿದು. ಆ ತಾಯಿ ಮಹಾಲಕ್ಷ್ಮಿಯ ಸಂಪೂರ್ಣವಾದ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರು ಅದ್ಭುತವಾಗಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗೆಲುವನ್ನು ಸಾಧಿಸುವಂತಹ ಸಂದರ್ಭ ಹತ್ತಿರಕ್ಕೆ ಬಂದಿದೆ. ಈ ಸಮಯ ಈ ರಾಶಿಯವರಿಗೆ ಇವರ ಮನೆಯಲ್ಲಿ ಅಷ್ಟ ಐಶ್ವರ್ಯ ವೃದ್ಧಿಯಾಗಲು ಮತ್ತು ದಾರಿದ್ರ್ಯ ದೂರವಾಗಲು ಸಹಾಯ ಮಾಡುತ್ತದೆ. ಹಾಗೆಯೇ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಕಷ್ಟಗಳು ಬರೋದಿಲ್ಲ. ಬಂದಂತಹ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋಕೆ ನೀವು ನಂಬಿದಂತಹ ದೈವ ನಿಮ್ಮ ಬೆನ್ನ ಹಿಂದೆ ಗುರಾಣಿಯಂತೆ ರಕ್ಷಣೆ ಮಾಡುತ್ತದೆ. ಈ ರಾಶಿಯವರಿಗೆ ಸಿಂಹ ರಾಶಿ ಜನರು ಅಂದರೆ ಬಹಳಷ್ಟು ಆರ್ಥಿಕವಾಗಿ ಬಲಿಷ್ಠರಾಗುವಂತಹ ಸಮಯ ಈ ಸಂದರ್ಭದಲ್ಲಿ ಪ್ರಾಪ್ತಿ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ವಿಶೇಷವಾಗಿ ಮೂರು ಆರ್ಥಿಕ ರಹಸ್ಯಗಳನ್ನು ಭೇದಿಸೋಣ. ಸಿಂಹ ರಾಶಿಯವರೇ, ನಿಮಗೆ ಮೊದಲ ಮತ್ತು ಅತ್ಯಂತ ರೋಚಕ ರಹಸ್ಯವೆಂದರೆ ಕುಬೇರ ಯೋಗದ ಉದಯ. ಈ ರಾಶಿ ಚಕ್ರದವರಿಗೆ ದೇವಗುರು ಬೃಹಸ್ಪತಿಯು ನಿಮ್ಮ ರಾಶಿಯ ಹನ್ನೊಂದನೇ ಮನೆಯಾದ ಲಾಭಸ್ಥಾನದಲ್ಲಿ ರಾಜನಂತೆ ಕುಳಿತುಕೊಳ್ಳಲಿದ್ದಾನೆ. ಇದರ ಅರ್ಥ ಏನು ಗೊತ್ತಾ? ನೀವು ಮಣ್ಣು ಮುಟ್ಟಿದರೂ ಕೂಡ ಅದು ಚಿನ್ನವಾಗುವ ಕಾಲವಿದು. ಕಳೆದ ಹನ್ನೆರಡು ವರ್ಷಗಳಲ್ಲಿ ನೀವು ಇಂತಹ ಒಂದು ಅದ್ಭುತ ಯೋಗವನ್ನು ನೋಡಿರಲು ಸಾಧ್ಯವಿಲ್ಲ. ಇದುವರೆಗೂ ಹಣಕ್ಕಾಗಿ ನೀವು ಜನರ ಹಿಂದೆ ಅಲೆದಾಡುತ್ತಿದ್ದೀರಿ, ಆದರೆ ಇನ್ನು ಮುಂದೆ ಹಣವೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಅದು ಬಡ್ಡಿಯ ರೂಪದಲ್ಲಿ ಆಗಿರಬಹುದು, ವ್ಯಾಪಾರದ ರೂಪದಲ್ಲೇ ಆಗಿರಬಹುದು, ಅತ್ಯಂತ ಲಾಭದ ರೂಪದಲ್ಲಿ ಅಥವಾ ಅನಿರೀಕ್ಷಿತ ಉಡುಗೊರೆಯಾಗಿರಲಿ, ಹಣದ ಹರಿವು ಗಂಗಾ ನದಿಯಂತೆ ನಿಮ್ಮತ್ತ ಹರಿದು ಬರುತ್ತೆ. ನಿಮ್ಮ ಜನಸಂಪರ್ಕವೇ ನಿಮ್ಮ ಸಂಪತ್ತಾಗಿ ಬದಲಾಗುತ್ತೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯವಾಗಿ ಅವರಿಂದಲೇ ನಿಮಗೆ ಕೋಟಿಗಟ್ಟಲೆ ಲಾಭವಾಗುವಂತಹ ಅವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಈ ಎರಡನೇ ಅತ್ಯಂತ ಭಯಂಕರವಾಗಿರುವ ಶಕ್ತಿಶಾಲಿ ರಹಸ್ಯ ನಿಮ್ಮ ಎದೆ ಬಡಿತವನ್ನು ಹೆಚ್ಚಿಸಬಹುದು. ಅದುವೇ ಅಷ್ಟಮ ಶನಿಯ ನಿಗೂಢವಾದ ನಿಧಿ. ಗುರುವು ನಿಮಗೆ ನೇರವಾಗಿ ಹಣ ಕೊಟ್ಟರೆ ಶನಿದೇವನು ಎಂಟನೇ ಮನೆಯಲ್ಲಿ ಕುಳಿತು ನಿಮಗೆ ಗುಪ್ತಧನವನ್ನು ನೀಡಲು ಕಾಯುತ್ತಿದ್ದಾನೆ. ಜ್ಯೋತಿಷ್ಯದಲ್ಲಿ ಎಂಟನೇ ಮನೆ ಅಂದರೆ ಕೇವಲ ಕಷ್ಟವಲ್ಲ, ಅದು ಅನಿರೀಕ್ಷಿತವಾದ ಜಾಕ್ಪಾಟ್ ಕೂಡ ಹೌದು. ಲಾಟರಿ, ವಿಮೆ ಅಥವಾ ಯಾರಿಗೋ ಸಾಲ ಕೊಟ್ಟು ನೀವು ಮರೆತು ಹೋಗಿದಂಥ ಹಣ ಬಡ್ಡಿ ಸಮೇತ ವಾಪಸ್ ಬರುವಂತಹ ಯೋಗವಿದು. ಪೂರ್ವಜರ ಯಾವುದೋ ಹಳೆಯ ಆಸ್ತಿ ಅಥವಾ ನಿವೇಶನಕ್ಕೆ ಇದ್ದಕ್ಕಿದ್ದಂತೆ ಚಿನ್ನದ ಬೆಲೆ ಬಂದು ನೀವು ರಾತ್ರೋರಾತ್ರಿ ಶ್ರೀಮಂತರಾಗುವ ಸಾಧ್ಯತೆ ಇದೆ.
ಆದರೆ ಎಚ್ಚರ, ಅಷ್ಟಮ ಶನಿಯು ಒಂದು ಕೈಯಲ್ಲಿ ನಿಧಿಯನ್ನು ಹಿಡಿದಿದ್ದರೆ ಇನ್ನೊಂದು ಕೈಯಲ್ಲಿ ಕತ್ತರಿಯನ್ನ ಹಿಡಿದಿರುತ್ತಾರೆ. ಅಡ್ಡದಾರಿ ಹಿಡಿದರೆ ಬಂದ ಹಣ ಬಂದ ದಾರಿಯಲ್ಲೇ ಹೋಗುತ್ತದೆ. ಸಿಂಹ ರಾಶಿಯವರಿಗೆ ಅದ್ಭುತವಾದ ಬುದ್ಧಿವಂತಿಕೆ ಮತ್ತು ಹೂಡಿಕೆಗೆ ಸಂಬಂಧಿಸಿದಂತಹ ಸಿಂಹ ರಾಶಿಯವರ ಜೀವನದಲ್ಲಿ ಹುಟ್ಟಿನಿಂದಲೇ ರಿಸ್ಕ್ ತೆಗೆದುಕೊಳ್ಳುವಂಥವರು. ಅದರಲ್ಲೂ ಕೂಡ ಶನಿಯು ನಿಮ್ಮ ಮುಂದೆ ಒಂದು ಜೇನುತುಪ್ಪದ ಬಲೆಯನ್ನ ಬೀಸಲಿದ್ದಾನೆ. ಷೇರು ಮಾರುಕಟ್ಟೆ ಅಥವಾ ಬಿಟ್ ಕಾಯಿನ್ನಂತಹ ಕಡೆಯಲ್ಲಿ ರಾತ್ರೋರಾತ್ರಿ ಹಣ ದುಪ್ಪಟ್ಟಾಗುತ್ತದೆ ಎಂಬ ಆಸೆ ಹುಟ್ಟಿಸುತ್ತಾನೆ. ದಯವಿಟ್ಟು ಈ ಬಲೆಗೆ ಬೀಳಬೇಡಿ. ಇದು ಶನಿ ಆಡುವ ಆಟ. ಬದಲಾಗಿ ಸಿಂಹ ರಾಶಿಯವರು ಈ ಒಂದು ವರ್ಷ ಭೂತಾಯಿಯ ಮಡಿಲಲ್ಲಿ ಅಂದರೆ ಜಮೀನು, ಸೈಟು ಅಥವಾ ಕೃಷಿ ಭೂಮಿಯ ಮೇಲೆ ಉಳಿತಾಯ ಮಾಡೋದು ಅತ್ಯುತ್ತಮ ಸೂಕ್ತವಾಗಿರುತ್ತೆ. ಇದರ ಮೇಲೆ ಹಣವನ್ನು ಹೂಡಿಕೆ ಮಾಡಿದರೆ ಅದು ಮುಂದಿನ ಪೀಳಿಗೆ ಕೂತ ಕುಳಿತು ತಿನ್ನುವಷ್ಟು ಆಸ್ತಿಯಾಗಿ ಬೆಳೆಯುತ್ತದೆ. ಬಂಗಾರ ಮತ್ತು ಬೆಳ್ಳಿಯ ಮೇಲಿನ ಹೂಡಿಕೆ ನಿಮಗೆ ರಕ್ಷಾ ಕವಚವಾಗುತ್ತೆ. ಈ ಒಂದು ಸಮಯ ನೀವು ಮಾಡುವಂತಹ ಹೂಡಿಕೆ ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುವುದಿಲ್ಲ, ನಿಮ್ಮನ್ನ ಜಮೀನ್ದಾರನನ್ನಾಗಿ ಮಾಡಲಿದೆ. ಅತ್ಯಂತ ವಿಶೇಷವಾದ ಸಮಯ ಇದಾಗಿರೋದ್ರಿಂದ ಅದರಷ್ಟೇ ಕೂಡ ಎಚ್ಚರಿಕೆ ಕೂಡ ವಹಿಸಿಕೊಳ್ಳುವ ಅಗತ್ಯ ಇರುತ್ತೆ. ಹೌದು, ಆತಂಕಕಾರಿಯಾಗಿರುವಂತಹ ಕೆಲವೊಂದಿಷ್ಟು ತೊಂದರೆಗಳು ಕೂಡ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಗುಪ್ತ ಶತ್ರುಗಳ ಆರ್ಥಿಕ ದಾಳಿ. ನೀವು ಬೆಳೆಯುತ್ತಿದ್ದರೆ ನಿಮ್ಮನ್ನು ನೋಡಿ ಸಹಿಸಲಾಗದವರು ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ನಿಮ್ಮ ನಿಮ್ಮ ಆರ್ಥಿಕ ಏಳಿಗೆಯನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವವರ ಸಂಖ್ಯೆ ಹೆಚ್ಚಾಗಲಿದೆ. ಅವರು ನಿಮ್ಮ ಪಾಲುದಾರರಾಗಿರ್ಬೋದು ಅಥವಾ ಹತ್ತಿರದ ಸ್ನೇಹಿತರಾಗಿರಬಹುದು. ನಿಮ್ಮ ಹಣಕಾಸಿನ ಗುಟ್ಟುಗಳನ್ನು, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಅಥವಾ ನಿಮ್ಮ ಮುಂದಿನ ಬಿಸ್ನೆಸ್ ಪ್ಲ್ಯಾನ್ಗಳನ್ನು ಯಾರಿಗೂ ಕೂಡ ಹಂಚಿಕೊಳ್ಳೋದು ಒಳ್ಳೆಯದು. ಏಕೆಂದರೆ ಅವರಿಗೆ ನೀವು ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲಗಳು ಉದ್ಭವ ಆಗುತ್ತೆ, ಕಷ್ಟಗಳ ಮೇಲೆ ಕಷ್ಟ ಬರುತ್ತದೆ. ಯಾರಿಗೂ ಯಾವುದೇ ವಿಷಯವನ್ನು ಹೇಳಬೇಡಿ, ಗೋಡೆಗಳಿಗೂ ಕೂಡ ಕಿವಿರುತ್ತದೆ ಎಂಬುದನ್ನು ಮರಿಬೇಡಿ. ಈ ಸಮಯ ಈ ಒಂದು ಮಾತು ಅಕ್ಷರ ಸಹ ಸತ್ಯವಾಗಿರುತ್ತದೆ. ಸಿಂಹರಾಶಿಯವರ ಜೀವನದಲ್ಲಿ ಈ ಒಂದು ಅಕ್ಷರ ಸಹ ಅನ್ವಯಿಸುವಂತಹ ಈ ಒಂದು ಮಾತನ್ನು ಸದಾಕಾಲ ನೆನಪಿಟ್ಕೊಳ್ಬೇಕು. ಇನ್ನು ನಿಮ್ಮ ಮೌನವೇ ನಿಮ್ಮ ಅತಿ ದೊಡ್ಡ ಆರ್ಥಿಕ ಅಸ್ತ್ರ. ನೀವು ಎಷ್ಟು ಸದ್ದಿಲ್ಲದೆ ಬೆಳೆಯುತ್ತೀರೋ ಅಷ್ಟು ಸುರಕ್ಷಿತವಾಗಿರ್ತೀರಾ. ಶತ್ರುಗಳಿಗೆ ನಿಮ್ಮ ಏಳಿಗೆಯ ಸುಳಿವು ಕೂಡ ಸಿಗಬಾರದು. ಐದನೇ ಹಾಗೂ ಅತ್ಯಂತ ಉತ್ತಮವಾಗಿರುವಂತಹ ರಹಸ್ಯ ಅಂದರೆ ರಾಜವೈಭೋಗ ಮತ್ತು ಶಿಸ್ತಿನ ಸಂಘರ್ಷ. ಸಿಂಹರಾಶಿಯವರಿಗೆ ರಾಜನಂತೆ ಬದುಕುವುದಂದ್ರೆ ಇಷ್ಟ. ಕೈಯಲ್ಲಿ ಹಣ ಓಡಾಡುವುದರಿಂದ ಐಷಾರಾಮಿ ಕಾರು, ದೊಡ್ಡ ಬಂಗಲೆ ಅಥವಾ ಬೆಲೆ ಬಾಳುವ ಒಡವೆಗಳನ್ನು ಕೊಂಡುಕೊಳ್ಳುವ ಆಸೆ ಹೆಚ್ಚು ಹೊಳೆಯದಂತೆ ನುಗ್ಗಿ ಬರುತ್ತದೆ. ಅದೇ ಕೂಡ ನಿಮಗೆ ಹೊಳೆಯಂತೆ ಹರಿಯುವಂತಹ ಸಂದರ್ಭ ಈ ಸಮಯದಲ್ಲಿ ಸಿಗ್ತಾ ಹೋಗುತ್ತೆ. ಆದರೆ ಇಲ್ಲೇ ಇದೆ ದೊಡ್ಡ ತಿರುವು. ಅಷ್ಟಮ ಶನಿಯು ನಿಮ್ಮ ಆಡಂಬರ ಮಾಡಿದ ತಕ್ಷಣ ಯಾವುದಾದ್ರೂ ಒಂದು ರೂಪದಲ್ಲಿ ಖರ್ಚು ತಂದಿಡುತ್ತಾನೆ. ನೀವು ರಾಜನಂತೆ ಬದುಕಿ ನೀವು ರಾಜನಂತೆ ಬದುಕಿ ಆದರೆ ಋಷಿಯಂತೆ ಖರ್ಚು ಮಾಡಿ. ನಿಮ್ಮ ಆದಾಯದಲ್ಲಿ ಒಂದು ಭಾಗವನ್ನು ದಾನ ಧರ್ಮಕ್ಕೆ ಅಥವಾ ಗುಪ್ತ ಉಳಿತಾಯಕ್ಕೆ ಎತ್ತಿಡಬೇಕು. ಇದು ನಿಮ್ಮ ಕಷ್ಟ ಕಾಲಕ್ಕೆ ಸಂಜೀವಿನಿಯಾಗುತ್ತದೆ. ನಿಮ್ಮನ್ನು ಬರೀ ಶ್ರೀಮಂತರನ್ನಾಗಿ ಮಾಡೋದಿಲ್ಲ, ನಿಮ್ಮನ್ನು ಒಬ್ಬ ಶಕ್ತಿಶಾಲಿ ವ್ಯಕ್ತಿಯನ್ನಾಗಿ ಮಾಡಲಿದೆ. ಈ ರಾಜಯೋಗವನ್ನು ಉಳಿಸಿಕೊಳ್ಳಲು ಮತ್ತು ದೃಷ್ಟಿದೋಷವನ್ನು ಕಳೆದುಕೊಳ್ಳಲು ಒಂದು ಸಣ್ಣದಾದ ಬ್ರಹ್ಮಾಸ್ತ್ರದಂತಹ ಪರಿಹಾರ ಇಲ್ಲಿದೆ.
ಸಿಂಹ ರಾಶಿಯ ಅಧಿಪತಿ ಸೂರ್ಯದೇವ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕರಿಸಬೇಕು. ಓಂ ಸೂರ್ಯಾಯ ನಮಃ ಎಂದು ಮಂತ್ರವನ್ನು ಹೇಳಬೇಕು. ಹಾಗೆ ಶನಿವಾರದಂದು ಕಪ್ಪು ನಾಯಿಗೆ ಬಿಸ್ಕೆಟ್ ಅಥವಾ ರೊಟ್ಟಿಯನ್ನು ತಿನ್ನಿಸಬೇಕು. ಇದು ಅಷ್ಟಮ ಶನಿಯ ಕೋಪವನ್ನು ತಣ್ಣಗೆ ಮಾಡುತ್ತೆ. ನಿಮಗೆ ಬರಬೇಕಾದ ಗುಪ್ತ ನಿಧಿಯ ಬಾಗಿಲನ್ನು ತೆರೆಯುತ್ತದೆ. ನಿಮ್ಮ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಗುಪ್ತದಾನ ಮಾಡಿ, ಅಂದರೆ ನಿಮ್ಮ ಹೆಸರು ಹೇಳದೆ ದಾನ ಮಾಡಿ. ಇದು ನಿಮ್ಮ ಸಂಪತ್ತನ್ನು ನೂರು ಪಟ್ಟು ಹೆಚ್ಚಿಸುತ್ತದೆ. ಈ ರೋಚಕವಾದ ವಿಶೇಷವಾದ ಸಂದರ್ಭದಲ್ಲಿ ಸಿಂಹ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಒಂದು ಲಾಭ, ಯಶಸ್ಸು, ಕೀರ್ತಿ, ಮನ್ನಣೆ ಎಲ್ಲ ಸಿಗುವ ಸಾಧ್ಯತೆ ಇದೆ. ಈ ರಹಸ್ಯಗಳನ್ನು ತಿಳಿದು ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ಒಂದು ದೊಡ್ಡದಾದ ಕ್ರಾಂತಿಯನ್ನು ತಂದುಕೊಡುತ್ತೆ. ಇಂತಹ ಹೆಚ್ಚಿನವಾದ ವಿಶೇಷವಾದ ರೋಚಕವಾದ ಸುದ್ದಿಗಳು ನಿಮ್ಮ ಕಿವಿಗೆ ಬೀಳ್ತಾನೆ ಇರುತ್ತೆ. ಈ ಒಂದು ಸಮಯದಲ್ಲಿ ಈ ಒಂದು ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ಇದು ನೀವು ನಂಬಿರುವಂತಹ ದೈವ ನಿಮಗಾಗಿ ಕಳಿಸುತ್ತಿರುವಂತಹ ವಿಶೇಷವಾದ ಸಂದೇಶವಾಗಿದೆ. ಈ ಸಮಯ ನಿಮ್ಮ ಆರ್ಥಿಕ ಸಾಮ್ರಾಜ್ಯವನ್ನು ಕಟ್ಟಲು ನೀವು ಸಿದ್ಧರಾಗಿದ್ದರೆ ಈ ಸಂದರ್ಭದಲ್ಲಿ ನಿಮ್ಮ ವಿಶಿಷ್ಟವಾದ ಗುರುತನ್ನ ಎಲ್ಲ ಕಡೆ ನೀವು ಹಂಚಲು ಪ್ರಾಪ್ತಿ ಮಾಡಿಕೊಳ್ಬಹುದು. ಈ ಸಮಯದಲ್ಲಿ ಈ ರಾಶಿಯವರು ಉತ್ತಮವಾದ ಒಂದು ಸಾಮ್ರಾಜ್ಯದ ವರ್ಷ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಿಂಹ ರಾಶಿಯವರೇ, ನಿಮ್ಮ ವರ್ಷವು ಅಧಿಕಾರ, ಸಂಪತ್ತು ಮತ್ತು ರಾಜವೈಭೋಗದಿಂದ ಕೂಡಿರುತ್ತದೆ. ಯಾವುದೇ ಅನುಮಾನದಿಲ್ಲದೆ ಎಲ್ಲದರಲ್ಲೂ ಕೂಡ ಗೆಲುವು ನಿಮ್ಮದೇ, ಶತಸಿದ್ಧ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ನಾವು ತಿಳಿಸಿರುವಂತಹ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಮನಸ್ಸಿನಲ್ಲಿ ಇಟ್ಟುಕೊಂಡು ದಾನ ಧರ್ಮದ ಮೂಲಕ ನೀವು ಇನ್ನಷ್ಟು ಶ್ರೀಮಂತಿಕೆಯನ್ನು ಆಕರ್ಷಣೆ ಮಾಡಿಕೊಳ್ಬಹುದು. ಈ ಒಂದು ವಿಶೇಷ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.